ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ಎರಡು, ಪಿ ಯು ಸಿ ಪ್ರಥಮ ವರ್ಷಗೋಸ್ಕರ ಆಗಿರುವಂಥ ಒಂದು ಕಂಟೆಂಟ್ ಇದು. ಆ, ಭಾರತದ ಆರ್ಥಿಕತೆ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತು ಅಂತ. ಸೊ ಒಂದು ಈ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಎರಡು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಎರಡು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಆ, ಏನಿದೆ ಅಂತಂದರೆ, ಎರಡನೇದು ಒಂದು ಆ, ಯಾವುದು ಅಂದರೆ ಈ ಒಂದು ಗ್ರೀನ್ ರೆವಲ್ಯೂಷನ್ಸ್ ಅಂತಿದೆಯಲ್ಲ, ಅದರ ಬಗ್ಗೆ ಒಂದು ಕಂಟೆಂಟನ್ನು ತಗೊಂಡು ಅದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹಸಿರು ಕ್ರಾಂತಿಯ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೆಯಿರಿ ಅನ್ನುವಂಥದ್ದು ಎರಡನೇ ಪ್ರಶ್ನೆ ಇದು. ಅದಾದ ನಂತರ ಅದಕ್ಕಿಂತ ಪೂರ್ವದಲ್ಲಿ ಬರುವಂಥದ್ದು ಮೊದಲನೇ ಪ್ರಶ್ನೆ, ಭಾರತದಲ್ಲಿನ ಭೂ ಸುಧಾರಣೆಗಳ ಕುರಿತು ಒಂದು ಟಿಪ್ಪಣಿ ಬರೀರಿ ಅಥವಾ ಒಂದು ಲ- ಲಘು ಟಿಪ್ಪಣಿ ಬರೀರಿ ಅಂತ, ಹೌದಾ? ಸೊ ಈ ಎರಡು ಕಂಟೆಂಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi ಅಂತ ಹೇಳಿ, ಹೌದಾ? ಸೊ ಸೆವೆಂಟೀನ್ ಸೆವೆಂಟಿ ಸಿಕ್ಸ್ ಅಂತ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಅದನ್ನು ಫುಲ್ಲಾಗಿ ವಾಚ್ ಮಾಡಿ ಸ್ನೇಹಿತರೆ. ನಿಮ್ಮ ಸೀನಿಯರ್ಸ್ ಇರ್ಬೋದು ಮತ್ತು ಜೂನಿಯರ್ಸ್ ಯಾರೇ ಇದ್ದರೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಸೊ ಸೆಕೆಂಡ್ ಇಯರ್ಗೋಸ್ಕರ ನನ್ನ ಕಂಟೆಂಟು ಚಾಪ್ಟರ್ ನಂಬರ್ ಎಲ್ಲಿವರೆಗೆ ಅಂದರೆ ಏಟ್ ಸೆವೆನ್ವರೆಗೆ ಆಗಿದೆ. ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ ಏನಿದೆಯಲ್ಲ, ಸೊ ಕನ್ನಡ ಮೀಡಿಯಮ್ ಎಲ್ಲನೂ ಕೂಡ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಸೆವೆನ್ ಚಾಪ್ಟರ್ ತನಕ. ನೆಕ್ಸ್ಟ್ ಉಳಿದಿದ್ದನ್ನು ಕೂಡ ಮುಂದಿನ ದಿನದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಸೊ ಇಷ್ಟು ನಾ ಹೇಳ್ಬೇಕು ಅಂದ್ಕೊಂಡಿದ್ದು. ಸೊ ಇವತ್ತು ನಾನು ಚರ್ಚೆ ಮಾಡುವಂಥ ಒಂದು ವಿಷಯ, ಇವತ್ತು ಕಂಟೆಂಟನ್ನು ನಾವು ಇವತ್ತು ಮೂವ್ ಆಗೋಣ. ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ಒಂದೊಂದಾಗಿ ನಾವು ಡಿಸ್ಕಷನ್ ಮಾಡ್ತಾ ಬರೋಣ ಸ್ನೇಹಿತರೆ. ಸೊ ಮೊದಲೇದಾಗಿ ಹೇಳಬೇಕಾದ್ರೆ ಭೂ ಹಿಡುವಳಿಗಳ ಭೂ ಹಿಡುವಳಿ ಅಂದರೆ ಏನು ಅಂತ ನೋಡೋಣ. ಸೊ ಭೂ ಹಿಡುವಳಿ ಅಂತಂದರೆ ಆಲ್ರೆಡಿ ಏನಂತಂತಂದರೆ, ಸೊ ಒಂದಿಷ್ಟು ಸರ್ಕಾರ, ಭಾರತ ಸರ್ಕಾರ ಏನು ಮಾಡುತ್ತು ಅಂತಂದರೆ ಒಂದಿಷ್ಟು ಭೂ ಸುಧಾರಣಾ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿತು ಆಲ್ರೆಡಿ. ಸೊ ಒಂದಿಷ್ಟು ಜನರ ಕೈಯಲ್ಲಿ ಇರುವಂಥದ್ದು, ಹೌದಾ? ನಿಮ್ಗೆ ಗೊತ್ತಿದೆ, ಜಮೀನ್ದಾರಸು, ಮಹಲ್ದಾರ್ಸು, ಹೌದಾ, ರೈತವಾರ, ಈ ಪದ್ಧತಿಯಿಂದ ಸಾಕಷ್ಟು ಒಂದು ಭೂಮಿ ಎಲ್ಲನೂ ಕೂಡ ಯಾರ ಕೈಯಿಂದ ಇದು ಕ್ರೋಢೀಕರಣ ಆಗಿತ್ತು ಅಂದರೆ ಕೆಲವೇ ಕೆಲವರು ಜನರಲ್ಲಿ ಕ್ರೋಢೀಕರಣ ಆಗಿತ್ತು, ಹೌದಾ? ಸೊ ಅವುಗಳನ್ನು ಹೋಗಲಾಡಿಸಿ, ಸೊ ಯಾರು ಉಳುಮೆ ಮಾಡ್ತಾ ಇದ್ದಾರೋ ಆ ಉಳುಮೆ ಮಾಡೋರಿಗೆ, ಅಂದರೆ ಅವರಿಗೆ ಗೇಣಿದಾರ ಅಂತ ಏನು ಕರಿತಾ ಇದ್ದೀವಿ, ಅವರಿಗೆ ಆ ಭೂ ಆ, ಉಳುವನೇ ಭೂ ಒಡೆಯ ಅನ್ನುವಂಥ ಒಂದು ಕಾನೂನಿನ ಮುಖಾಂತರ ಸೊ ಅವರಿಗೆ ಅವುಗಳನ್ನು ಕೊಟ್ಟಿರುವಂಥದ್ದು, ಹೌದಾ? ಸೊ ಅಲ್ಲಿ ಏನಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಬದಲಾವಣೆಗಳನ್ನು ಮಾಡುತ್ತೆ ಭಾರತ ಸರ್ಕಾರ, ಹೌದಾ, ಕೇಂದ್ರ ಸರ್ಕಾರ. ಸೊ ಅದರಲ್ಲಿ ನಾವು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಭೂ ಸುಧಾರಣೆ ಅಂದರೆ ಏನಂತ ನೋಡೋಣ, ಹೌದಾ? ಮೊದಲನೇದಾಗಿ ನೋಡಿ, ಭೂ ಹಿಡುವಳಿಗಳ, ಹೌದಾ, ಭೂ ಹಿಡುವಳಿಗಳ ಒಡೆತನಕ್ಕೆ ಸಂಬಂಧಿಸಿದ ಸಾಂಸ್ಥಿಕ ಸೊ ಸುಧಾರಣೆಗಳನ್ನು ಭೂ ಸುಧಾರಣೆಗಳು ಎನ್ನುತ್ತೇವೆ ಅಂತ, ಹೌದಾ? ಭೂ ಸುಧಾರಣೆ ಅಂದ್ರೆ ಏನ್ರಿ? ಸಾಂಸ್ಥಿಕ ಸುಧಾರಣೆಗಳು ಅಂದ್ರೆ ಕಾನೂನಾತ್ಮಕವಾಗಿ ಜಾರಿಗೊಂಡಿರುವಂಥ ಕ್ರಮಗಳು, ಹೌದಾ? ಸಾಂಸ್ಥಿಕ ಅಂತಂದ್ರೆ ಮತ್ತೇನಿಲ್ಲ, ಹೌದಾ? ಆಲ್ರೆಡಿ ಕಾನೂನು ಆ, ಒಂದು ಕಾನೂನು ರೂಪಿಯಾಗಿ ನಾವು ಕಾರ್ಯ ಇದನ್ನು ಕಾಯ್ದೆಗಳನ್ನು ತಂದು ಅವುಗಳನ್ನು ಸುಧಾರಣೆ ಮಾಡುವಂಥ ಒಂದು ಪ್ರಯತ್ನ ಇದು ಇದು ವ್ಯವಸ್ಥಿತ ರೀತಿಯಲ್ಲಿ ಆಗಿರುವಂಥದ್ದು, ಹೌದಾ? ಸೊ ಹಾಗಾಗಿ ಇದರಲ್ಲಿ ಯಾವ್ಯಾವ ಪಾಯಿಂಟ್ಸ್ಗಳನ್ನು ನಾವು ಇದು ನೋಡ್ಬೋದು ಅನ್ನುವಂಥದ್ದು ನೋಡ್ರಿ. ಮೊದಲನೇದಾಗಿ, ಭಾರತ ಸ್ವತಂತ್ರ ಪಡೆದ ನಂತರ ಸಂದರ್ಭದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಗೇಣಿ ವ್ಯವಸ್ಥೆ ಪ ಹೌದಾ ಗೇಣಿ ವ್ಯವಸ್ಥೆ ಮಧ್ಯವರ್ತಿಗಳಿಂದ ತುಂಬಿ ಸೊ ಅದರಿಂದ ಅಭಿವೃದ್ಧಿ ಆಗಲಿಲ್ಲ, ಹೌದಾ? ಮೊದಲನೇ ಪಾಯಿಂಟ್ಸ್ ಏನು ಹೇಳ್ತಾ ಇದ್ದೀವಿ ಅಂದರೆ, ಭಾರತ ಸ್ವತಂತ್ರ ಆಯಿತು, ಆ ಸ್ವತಂತ್ರ ಆದ ನಂತರ ಕೃಷಿ ಕ್ಷೇತ್ರದಲ್ಲಿ ಒಂದು ಗೇಣಿ ವ್ಯವಸ್ಥೆ ಅನ್ನುವಂಥದ್ದು ಏನಿತ್ತು, ಮಧ್ಯವರ್ತಿಗಳಂತ ಏನಿದ್ದರು, ಹೌದಾ? ಸೊ ಅದಕ್ಕೆ ನೀವು ಕೇಳಿದ್ರಿ ಹಳ್ಳಿಯಲ್ಲೆಲ್ಲ ಶಾನುಭೋಗ, ಪಟೇಲ, ಮಾಲಿ ಪಾಟೀಲ, ಪೊಲೀಸ್ ಪಾಟೀಲ ಇತ್ತೀಚೆಗೆ ಕಂಡಿರುವಂಥದ್ದು, ಹೌದಾ? ಇವ್ರಕಿನ ಬಿಫೋರ್ನಲ್ಲಿ ನೀವು ತೆಗೆದುಕೊಂಡಾಗ ಸೊ ಜಮೀನ್ದಾರ್ಸ್ಗಳು, ಹೌದಾ? ಜಮೀನ್ದಾರ್ಸ್ ಜಮೀನ್ದಾರ್ಸು ಅಂತ, ಜಾಗೀರ್ದಾರ್ಸ್ ಅಂತ ಇವರೆಲ್ಲ ನೋಡಿರ್ತಾರೆ, ಹೌದಾ? ಸೊ ಇವರ ಒಂದು ಆಳ್ವಿಕೆಯ ಕಾಲಘಟ್ಟದಲ್ಲಿ ಸೊ ಅಲ್ಲಿ ಏನಾಗ್ತಾ ಇದೆ, ಭೂಮಿಯ ಅಷ್ಟೊಂದು ಯಾವುದೇ ರೀತಿಯಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿರಲಿಲ್ಲ ಅಂತ, ಹೌದಾ? ಅವುಗಳನ್ನು ತಪ್ಪಿಸೋಕ್ಕೋಸ್ಕರ ಭಾರತ ಸರ್ಕಾರ ಸೊ ಹಂತ ಹಂತವಾದಂಥ ಭೂ ಸುಧಾರಣೆ ಕಾರ್ಯಕ್ರಮಗಳನ್ನು ತರ್ತಾ ಬಂತು. ಇದ್ರ ಮುಖ್ಯ ಉದ್ದೇಶ ಏನಂತಂದರೆ, ಸೊ ಆ ಒಂದು ಕ್ಷೇತ್ರದಲ್ಲಿ ಅಂದರೆ ಕೃಷಿ ಕ್ಷೇತ್ರದಲ್ಲಿ ಗೇಣಿ ವ್ಯವಸ್ಥೆಯನ್ನು ಅಂದರೆ ಮಧ್ಯವರ್ತಿಗಳು ಅಂದರೆ ಏನು, ಇವತ್ತು ನಾವು ದಲ್ಲಾಳುಗಳಂತ ಕರಿಬೋದು, ಅದು ಸೂಕ್ತನೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಧ್ಯವರ್ತಿ ಅಂತಂದರೆ ಬ್ರೋಕರ್ ಟೈಪ್, ಹೌದಾ? ಸೊ ಆಲ್ರೆಡಿ ಏನು ಮಾಡ್ತಾ ಇದ್ದಾರೆ, ರಾಶಿ ಆಗುವಂಥ ಸಂದರ್ಭದಲ್ಲಿ ಸೊ ಏನು ಮಾಡ್ತಂತಾರೆ, ರಾಶಿಯ ಸಂದರ್ಭಕ್ಕೆ ಬಂದು ಅವರು ಕಡಿಮೆ ಬೆಲೆಯಲ್ಲಿ ತೆಗೆದುಕೊಂಡು ಹೋಗಿ ಸೊ ಅವರು ಮತ್ತೆ ವೇರ್ ಹೌಸಿಂಗಲ್ಲಿ ಸ್ಟಾಕ್ ಮಾಡಿಟ್ಟು ಸೊ ಅವುಗಳನ್ನು ಏನು ಮಾಡ್ತಾ ಇದ್ದಾರೆ, ರೇಟ್ ಬಂದಾಗ ಅದನ್ನು ಮಾರಾಟ ಮಾಡುವಂಥದ್ದು, ಹೌದಾ? ಇದರಿಂದ ಸೊ ಭೂಮಿಗೆ ಏನು ಸಿಗಬೇಕಾಗಿರುವಂಥ ಒಂದು ಲಾಭ ಏನಿತ್ತು ರೈತರಿಗೆ ಅದನ್ನು ಕಡಿಮೆ ಮಾಡುವಂಥದ್ದು. ಒಂದು ಉದಾಹರಣೆ ಹೇಳಬೇಕಾದ್ರೆ, ಒಂದು ತೊಗರಿ ಇವತ್ತು ಐದು ಸಾವಿರ ರೂಪಾಯಿಗೆ ಏನಾಗಿದೆ ಅಂತ ಅಂದ್ಕೊಳ್ಳೋಣ. ಸೊ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ, ಒಂದು ಕ್ವಿಂಟಲ್ಗೆ ಸೊ ಬೆಲೆ ಮಾರುಕಟ್ಟೆಯಲ್ಲಿ ಐದು ಸಾವಿರ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಐದು ಸಾವಿರ. ಸೊ ಇವ್ರೇನು ಮಾಡ್ತಾ ಇದ್ದಾರಾ, ಸೊ ಪು ಏನು ಯಾವಾಗ ಒಂದು ಏನಂತೀರಿ ಕಟಾವಾಗುತ್ತೆ, ಕಟಾವಾದ ನಂತರ ಆಲ್ರೆಡಿ ರೈತರ ಕೈಗೆ ಬರುತ್ತೆ ಅಲ್ಲ, ಆ ಸಂದರ್ಭದಲ್ಲಿ ಸೊ ಡೈರೆಕ್ಟ್ ಆಗಿ ಹೋಗಿ ಆ ಒಂದು ಪ್ಲೇಸಿಗೆ ಸೊ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ತೆಗೆದುಕೊಳ್ಳೋದು, ಹೌದಾ? ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸೊ ಒಂದು ಸಂದರ್ಭಗಳನ್ನು ಕಂಡೀಷನ್ಸ್ಗಳನ್ನು ನೋಡಿಕೊಂಡು ಹೋಗಿರುವಂಥದ್ದು, ಹೌದಾ? ಆ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ನಾಲ್ಕೂವರೆ ಸಾವಿರಗೆ ಅವರಿಗೆ ಕಡಿಮೆ ರೇಟ್ನಲ್ಲಿ ತಗೊಳ್ಳೋದು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಅದನ್ನು ತೆಗೆದುಕೊಂಡು ಹೋಗಿ ಸೊ ಅವಾಗ ಏನಾಗ್ತದೆ, ಅವ್ರ ಹತ್ರ ಸ್ಟಾಕ್ ಮಾಡಿ ಮತ್ತೆ ಮಾರುಕಟ್ಟೆಯಲ್ಲಿ ರೇಟನ್ನು ಬಂದಾಗ ಅದನ್ನು ಮಾರುಕಟ್ಟೆಗೆ ತರುವಂಥದ್ದು, ಹೌದಾ? ಆಲ್ರೆಡಿ ಇಲ್ಲಿ ಫೈವ್ ಹಂಡ್ರೆಡ್ ಅವರಿಗೆ ಲಾಸ್ ಆಯಿತು, ಯಾಕಂದರೆ ಸೊ ಅಲ್ಲೇನಾಗ್ತಾ ಇದೆ, ನಾಲ್ಕೂವರೆ ಸಾವಿರ ತೊಗೊಳ್ತಾ ಇದ್ದಾರೆ, ಐದು ಸಾವಿರ ಆಲ್ರೆಡಿ ಮಾರ್ಕೆಟ್ನಲ್ಲಿ ರೇಟ್ ಇತ್ತು. ಸೊ ಇಲ್ಲಿ ನಾಲ್ಕೂವರೆ ಸಾವಿರಗೆ ನಿಮ್ಗೆ ತೊಗೊಂಡು ಹೋಗ್ತೀವಿ ಅಂತ, ಯಾಕಂದರೆ ನಿಮ್ಮ ಟ್ರಾನ್ಸ್ಪೋರ್ಟ್ ಎಲ್ಲ ಉಳಿತೆ ಅಂತೇಳಿ, ಹೌದಾ? ಸೊ ಇಲ್ಲಿ ನಾಲ್ಕೂವರೆ ಸಾವಿರ ಅಂತಂದರೆ ಐದು ನೂರು ರೂಪಾಯಿ ಅವರಿಗೆ ಲಾಸ್ ಆಗುವಂಥ ಸಾಧ್ಯತೆ ಇದೆ, ಒಂದು ಪಾಯಿಂಟ್. ಆಮೇಲೆ ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ವೇರ್ ಹೌಸಿಂಗಲ್ಲಿ ವೇಟ್ ಮಾಡಿಸ್ತಾರೆ, ಅಂದ್ರೆ ಅಲ್ಲಿ ಸ್ಟಾಕ್ ಮಾಡಿ ಕೃತಕ ಒಂದು ಅಭಾವವನ್ನು ಸೃಷ್ಟಿ ಮಾಡಿ ಆನಂತರ ಇದನ್ನು ಮಾರಾಟ ಮಾಡೋದು. ಅದು ಮುಂದೆ ಏನಾಗುತ್ತೆ ಅಂದರೆ ಮಾರುಕಟ್ಟೆಯಲ್ಲಿ ಏಳು ಸಾವಿರಕ್ಕೆ ಒಯ್ಯುವಂಥ ಒಂದು ಪ್ರಕ್ರಿಯೆ, ಹೌದಾ?
ಏಳು ಸಾವಿರಕ್ಕೆ ಅದು ಮಾರಾಟ ಆಗುವಂತೆ ನೋಡ್ಕೊಳ್ಳುವಂಥದ್ದು. ಸೊ ಅಲ್ಲಿ ಏನಾಗ್ತಾ ಇದೆ ನೋಡಿ, ಸೊ ಇಲ್ಲಿ ಎರಡು ಸಾವಿರ ಮತ್ತು ಅಲ್ಲೊಂದು ಐದು ನೂರು, ಹಾಗಾದರೆ ಇಲ್ಲಿ ಎರಡೂವರೆ ಸಾವಿರ ಒಂದು ಕ್ವಿಂಟಲ್ ಹಿಂದ್ಗಡೆ ಅವರು ಲಾಭವನ್ನು ಪಡೆಯುವಂಥದ್ದು. ಇವುಗಳನ್ನೆಲ್ಲ ಗೇಣಿ ವ್ಯವಸ್ಥೆಯಲ್ಲಿ ನೋಡ್ತೀವಿ. ಅಂದರೆ ಇವರೆಲ್ಲ ಇದ್ರದ್ದು ಲಾಭ ಯಾರು ತಗೊಳ್ತಾ ಇದ್ದಾರಾ? ರೈತರು ತಗೋಬೇಕಾಗಿತ್ತು, ಆ ರೈತರು ಇಲ್ಲ, ಹೌದಾ? ಸೊ ಮಧ್ಯವರ್ತಿಗಳಿಂದ ಇವೆಲ್ಲನೂ ಕೂಡ ಆಗುವಂಥ ಒಂದು ಸಂದರ್ಭ. ಇವಾಗೆಲ್ಲ ಏನಾಗಿದೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಇವಾಗೆಲ್ಲ ಗೇಣಿ ಸಿಸ್ಟಮ್ ಅಂತ ಇಲ್ಲ. ಅದರ ಬದಲಿ ಏನಿದೆ ಅಂತಂದರೆ so A P M C ಮುಖಾಂತರ ಸಾಕಷ್ಟು ಬದಲಾವಣೆಗಳಾಗಿದೆ, ಹೌದಾ? ಕೃಷಿ ಕ್ಷೇತ್ರದಲ್ಲೂ ಸಾಕಷ್ಟು ಬದಲಾವಣೆಗಳಾಗಿದೆ, ಹೌದಾ? ಬಟ್ ನಾನು ಹೇಳ್ತಾ ಇರೋದು ಹತ್ತೊಂಬತ್ತು ನೂರ ಐವತ್ತರಿಂದ ತೊಂಬತ್ತರ ಅವಧಿಯಲ್ಲಿ ಆಗಿರುವಂಥ ಒಂದು ಸೊ ಬದಲಾವಣೆಗಳು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೆಕ್ಸ್ಟ್ ನೋಡ್ರಿ ಎರಡನೇ ಪಾಯಿಂಟ್ಸು, ಹೌದಾ? ಜಮೀನ್ದಾರರು ರೈತರಿಂದ ಗೇಣಿ ಪಡೆಯುತ್ತಿದ್ದರು, ಹೌದು, ಹೌದಾ? ರೈತರು ಇದರಿಂದ ಸೊ ತೊಂದರೆಗೀಡಾದರು. ಯಾಕಂತಂದರೆ ಗೇಣಿಯನ್ನು ಪಡೆಯುತ್ತಿದ್ದರಲ್ಲ, ಅದಕ್ಕೋಸ್ಕರ ಇದರಿಂದ ಸಾಕಷ್ಟು ತೊಂದರೆಗೆ ಒಳಗಾಗಬೇಕಾಗತ್ತೆ. ಯಾರು? ರೈತರು, ನೆನಪಿರಲಿ ನಿಮಗೆ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಮೂರನೇ ಪಾಯಿಂಟನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತಾ ಬರಬೇಕು. ಅಲ್ಲಿ ಏನಾಗ್ತಾ ಇದೆ ನೋಡಿ, ಇಂಥ ಸಂದರ್ಭದಲ್ಲಿ, ಹೌದಾ, ಅಥವಾ ಇಂಥ ಒಂದು ಪರಿಸ್ಥಿತಿಯಲ್ಲಿ ಸೊ ಈ ಒಂದು ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ರೈತರನ್ನು ರಕ್ಷಿಸಲು ಸರ್ಕಾರ ಭೂ ಸುಧಾರಣೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿತು, ಹೌದಾ? ಅದು ಯಾವುದು? ಕೇಂದ್ರ ಸರ್ಕಾರ, ನೆನಪಿರಲಿ ವಿದ್ಯಾರ್ಥಿಗಳು, ಹೌದಾ? ಕೇಂದ್ರ ಸರ್ಕಾರ ಏನು ಮಾಡ್ತು, ಇಂಥ ಒಂದು ಸಮಸ್ಯೆ ಇದೆ ಅಂತೇಳಿ ಆ ಸಮಸ್ಯೆನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಭೂ ಸುಧಾರಣೆ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿರುವಂಥದ್ದು ನಿಮ್ಗೆ ಗೊತ್ತಿದೆ. ಇದಾದ ನಂತರ ಸೊ ಇದರ ಮುಖ್ಯ ಉದ್ದೇಶ ಭೂ ಒಡೆತನಕ್ಕೆ ಸಂಬಂಧಿಸಿದ್ದಾಗಿದೆ, ಹೌದಾ? ಭೂ ಒಡೆತನದ ಗರಿಷ್ಠ ಮಿತಿಯನ್ನು ಕೃಷಿ ವಲಯದಲ್ಲಿ ಸಮಾನತೆ ತರುವ ನೀತಿಯ ಉದ್ದೇಶವಾಗಿತ್ತು ಅಥವಾ ನೀತಿ ಹೊಂದಿತ್ತು ಅಂತ. ಅಂದರೆ ಏನ್ರಿ, ಸೊ ಎಲ್ಲರಿಗೂ ಭೂಮಿ ಇರಲಿಲ್ಲ. ಸೊ ಏನಂತಂದರೆ ಮುಂದೆ ಇಂದಿರಾ ಗಾಂಧಿಯವರ ಸಮಯಕ್ಕೆ ಹತ್ತೊಂಬತ್ತು ನೂರ ಎಂಬತ್ತರ ಹೊತ್ತಿಗೆ ಏನಾಗುತ್ತೆ ಅಂದರೆ, ಸೊ ಯಾರು ಉಳುಮೆ ಮಾಡ್ತಾ ಇದ್ದಾರಲ್ಲ, ಭೂ ಉಳುಮೆ ಮಾಡುವನೇ ಭೂ ಒಡೆಯ ಅಂತೇಳಿ ಘೋಷಣೆ ಮಾಡ್ತಾರೆ, ಹೌದಾ? ಇವೆಲ್ಲನೂ ಕೂಡ ಏನಂತಂದರೆ ಅಷ್ಟರ ಮಟ್ಟಿಗೆ ಆವಾಗ ಕ್ರಾಂತಿಕಾರಿಕವಾದಂಥ ಒಂದು ಬದಲಾವಣೆಗಳು, ಹೌದಾ? ದಿಟ್ಟ ಹೆಜ್ಜೆನಂತೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಆ ಟೈಮಿಗೆ ಜಮೀನ್ದಾರ್ಸು ಭಾಳಷ್ಟು ಸ್ಟ್ರಾಂಗ್ ಆಗಿದ್ದರು, ಹೌದಾ? ಅವ್ರ ಹತ್ರನೇ ಏನಾಗ್ತದ, ನೂರಾರು ಹಳ್ಳಿಗಳ ಸಾರಿ ಐದಾರು ಹಳ್ಳಿಗಳ ಸೇರಿಸಿ ಒಂದು ಸಾವಿರಾರು ಎಕರೆ ಭೂಮಿಯನ್ನು ತನ್ನ ಹತ್ರ ಇಟ್ಕೊಂಡಿದ್ದರು, ಹೌದಾ? ಹಾಗಾಗಿ ಅದನ್ನು ಹೋಗಲಾಡಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಜವಾಬ್ದಾರಿಯುತವಾದಂಥ ಒಂದು ಕಾರ್ಯಕ್ರಮಗಳನ್ನು ತಂದು, ಕಾನೂನನ್ನು ತಂದು, ಆ ಕಾನೂನು ಮುಖಾಂತರ ಲ್ಯಾಂಡ್ ರಿಫಾರ್ಮ್ಸ್ಗಳನ್ನು ತರ್ತಾರೆ. ಸೊ ಹಾಗಾಗಿ ಅದು ಆವಾಗಿನ ಒಂದು ಸಂದರ್ಭದಲ್ಲಿ ಇದು ಕ್ರಾಂತಿಕಾರಕವಾದಂಥ ವಿಚಾರ ಅಂತಲೇ ನಾವು ಹೇಳಬೇಕಾಗತ್ತೆ ಖಂಡಿತವಾಗ್ಲೂ, ಹೌದಾ? ಹೌದು. ನೋಡಿ ಸ್ನೇಹಿತರೆ, ಇದರಿಂದ ಭೂ ಒಡೆತನ ಕೆಲವೇ ಕೆಲವರಲ್ಲಿ, ನೋಡಿ ನಾ ಹೇಳಿದ ಪಾಯಿಂಟ್ಸು ಇಲ್ಲಿ ಬಂತು, ಹೌದಾ? ಒಡೆತನ ಕೆಲವೇ ಕೆಲವರಲ್ಲಿ ಕೇಂದ್ರೀಕೃತವಾಗಿರುವುದರಿಂದ ಅದನ್ನು ಕಡಿಮೆ ಮಾಡುವ ಉದ್ದೇಶ ಹೊಂದಿತ್ತು. ಯಾಕಂದರೆ ಆಲ್ರೆಡಿ ಏನು ಹೇಳ್ದಲ್ಲ, ಸೊ ಇವಾಗ ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ, ಹೌದಾ? ಮತ್ತು ಇವರಿಗೆ ವೈಯಕ್ತಿಕವಾಗಿ ನಾನು ಏನೂ ಟೀಕೆ ಮಾಡ್ತಾ ಇಲ್ಲ. ಶಾನುಭೋಗ ಪಟೇಲ, ಜಮೀನ್ದಾರ್ಸು, ಮಾಲಿ ಪಾಟೀಲ್, ಪೊಲೀಸ್ ಪಾಟೀಲ್ ಅಂತೇಳಿ ನಾ ಯಾರಿಗೂ ಕೂಡ ವೈಯಕ್ತಿಕವಾಗಿ ಹೋಗ್ತಾ ಇಲ್ಲ. ಬಟ್ ಇವ್ರು ಏನಂತಂದರೆ ಜಮೀನ್ದಾರ್ಸ್ ಆದ ನಂತರ, ಜಾಗೀರ್ದಾರ್ ಆದ ನಂತರ ಇವರೆಲ್ಲನೂ ಹಳ್ಳಿಯ ಒಂದು ಸೊಗಡನ್ನು, ಹಳ್ಳಿಯ ಒಂದು ಪ ಪ್ರಾಮುಖ್ಯತೆಯನ್ನು ಕೈಗೊಳ್ಳುತ್ತಾರೆ, ಹೌದಾ? ಸೊ ಅವರು ಒಂದಿಷ್ಟು ಸ್ಟಾರ್ಟಿಂಗ್ ಒಳಗೆ ಪ್ರಗತಿಪರವಾದಂಥ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಬರ್ತಾರೆ. ಬಟ್ ಅದನ್ನು ಕೂಡ ಮುಂದಿನ ದಿನದಲ್ಲಿ ಏನಾಗ್ತದೆ, ಅವ್ರಿಂದನೂ ಸಾಕಷ್ಟು ಶೋಷಣೆಗಳು ಆಗ್ತಾರೆ, ಒಳಗಾಗ್ತಾರೆ. ಯಾರು? ರೈತರು. ಅದಕ್ಕೋಸ್ಕರ ಇಲ್ಲಿ ನೋಡಿ, ಸರ್ಕಾರ ಈ ನೀತಿಯಿಂದ ಸುಮಾರು ಎರಡು ನೂರು ಲಕ್ಷ ಗೇಣಿದಾರರು ಸರ್ಕಾರದೊಂದಿಗೆ ನೇರ ಸಂಪರ್ಕ ಹೊಂದಲು ಸಾಧ್ಯವಾಯಿತು. ನೋಡ್ರಿ, ಅಂದರೆ ಯಾರು ಉಳುಮೆ ಮಾಡ್ತಾ ಇದ್ರಲ್ಲ ಅಲ್ಲಿ ಎರಡು ನೂರು ಲಕ್ಷ ಜನರು ಆ ಗೇಣಿಗೆದಾರರು ಏನಾಗ್ತದೆ ಸರ್ಕಾರದ ಒಂದು ನೇರ ಸಂಪರ್ಕಕ್ಕೆ ಬಂದು ಅವ್ರಿಗೆ ಏನಾಗ್ತದೆ ಆ ಒಂದು ಭೂಮಿಯನ್ನು ಸಿಗುವಂಥದ್ದು, ಆ ಭೂಮಿಯಿಂದನೇ ತಮ್ಮ ಜೀವನನ ಉಳುಮೆಯನ್ನು ಮಾಡುವಂಥ ಒಂದು ಪ್ರಯತ್ನಗಳು ಆಗತ್ತೆ. ಸೊ ಇದು ಒಂದು ಕ್ರಾಂತಿಕಾರಕವಾದಂಥ ಒಂದು ವಿಚಾರ ಸ್ನೇಹಿತರೆ, ನೆನಪಿರಲಿ ನಿಮ್ಗೆ, ಹೌದಾ? ಸೊ ಇವರೆಲ್ಲರೂ ಜಮೀನ್ದಾರರ ಶೋಷಣೆಯಿಂದ ಮುಕ್ತಗೊಳಿಸಿದ್ರು ಅಥವಾ ಮುಕ್ತಗೊಂಡರು, ಹೌದಾ? ಹೌದು. ಸೊ ಇದರಿಂದ ಕೃಷಿ ಅಭಿವೃದ್ಧಿಗೆ ರೈತರು ಆಸಕ್ತಿ ತೋರತೊಡಗಿದರು. ಅವಾಗೇನಾಯಿತು, ಭಾರತ ಸರ್ಕಾರ ಇವೆಲ್ಲನೂ ಕೂಡ ಕಾನ್ಫಿಡೆನ್ಸ್ ಕೊಡ್ತಾ ಬಂತು, ಹೌದಾ, ರೈತಾಪಿ ಜನರಿಗೆ. ಯಾಕಂದರೆ ಭೂಮಿ ನಿಮ್ಮದೇ ಅದಂತೇಳಿ ನಿಮ್ಮ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಾಗ ಅವರಿಗೆ ಒಂದಿಷ್ಟು ಅವಕಾಶಗಳನ್ನು ಒದಗಿಸ್ತಾ ಬಂತು, ಹೌದಾ? ಅದಕ್ಕೆ ನೀರಾವರಿ ಆಗಿರ್ಬೋದು, ಹೌದಾ, ಸೊ ಫರ್ಟಿಲೈಸರ್ಸು, ಔಷಧಿಗಳಾಗಿರ್ಬೋದು, ಇವೆಲ್ಲ ರಸಗೊಬ್ಬರಗಳಾಗಿರ್ಬೋದು, ಇವೆಲ್ಲನೂ ಕೊಡ್ತಾ ಬಂತು ಹಂತ ಹಂತವಾಗಿ. ಹಾಗಾಗಿ ಎಷ್ಟೋ ಜನರಿಗೆ ಆ ಭೂಮಿ ಮೇಲೆ ಒಲವು ಬಂತು. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ರು, ಹೆಚ್ಚೆಚ್ಚು ಒಂದು ಏನಂತಂದರೆ ಕೃಷಿ ಒಂದು ಕಾರ್ಯಚಟುವಟಿಕೆಯನ್ನು ಮಾಡೋಕ್ಕೆ ಆಸಕ್ತಿಯನ್ನು ತೋರ್ತಾ ಬಂದರು ಅಂತ. ಇದು ಒಂದು ಒಳ್ಳೆಯ ಬೆಳವಣಿಗೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ನೆಕ್ಸ್ಟ್ ನೋಡಿ, ಹೆಚ್ಚಿನ ಮಾಲೀಕರು ಭೂ ಒಡೆತನವನ್ನು ತಾವೇ ಹೊಂದಿದ್ದರು, ಹೌದಾ? ಸೊ ಆ ಸಂದರ್ಭದಲ್ಲಿ ಏನಾಯಿತು, ಹೆಚ್ಚಿನ ಮಾಲೀಕರು ಎಲ್ಲನೂ ಕೂಡ ಏನಂದ್ರು ಭೂ ಒಡೆತನವನ್ನು ತಾವೇ ಹೊಂದಿದ್ರು ಅಂತ. ಓಕೆ, ಇದಾದ ನಂತರ ನೆಕ್ಸ್ಟ್ ನೋಡಿ, ಅಂಚಿನ ರೈತರಿಗೆ ನೋಡ್ರಿ, ಇಲ್ಲಿ ಅಂಚಿನ ರೈತರು ಅಂತಂದ್ರೆ ಯಾರ್ರೀ ಅಂತಂದ್ರೆ ಸೊ ಭೂಮಿಯನ್ನ ಅವ್ರ ಹತ್ರ ಇರುವುದಿಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ರಿ. ಎರಡು ಎಕರೆ ಭೂಮಿನೂ ಅವ್ರ ಹತ್ರ ಅವ್ರ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಆಗಿರಲ್ಲ, ಇಲ್ಲ ಅವ್ರು ಏನು ಮಾಡ್ತಾ ಇದ್ದಾರ, ಸೊ ಫಾರ್ ಎಕ್ಸಾಂಪಲ್ಸ್ ಬೇರೆ ಬೇರೆ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಿ ಜೀವನವನ್ನು ಸಾಗಿಸುವಂಥವ್ರು, ಹೌದಾ? ಇದನ್ನು ಕೂಡ ಒಂದು ಎಕರೆ ಎರಡು ಎಕರೆ, ಹೌದಾ, ಸೊ ಒನ್ ಪಾಯಿಂಟ್ ಟೂ ಈ ಥರ ಎಕರೆಯನ್ನು ಇರುವಂಥ ಒಂದು ಜನ, ಹೌದಾ? ಸೊ ಅವರನ್ನು ಇವತ್ತೇನು ಕರಿತಾ ಇದ್ದೀವಿ, ಅಂಚಿನ ರೈತರು, ಮಾರ್ಜಿನಲ್ ಏನು ಅಂದ್ರೆ ಫಾರ್ಮರ್ಸ್ ಅಂತ ಕರಿತಾ ಇದ್ದೀವಿ. ಅಂದರೆ ಎರಡು ಎಕರೆಕ್ಕಿಂತಲೂ ಕಡಿಮೆ ಇರುವಂಥ ಜನ, ಹೌದಾ? ಆ ಒಂದು ಜನನ ನಾವು ಇವತ್ತು ಇವರನ್ನು ನಾವು ಅಂಚಿನ ರೈತರು ಅಂತ ಕರಿತಾ ಇದ್ದೀವಿ, ಹೌದಾ? ಅವರು ಸೊ ಅಂಚಿನ ರೈತರಿಗೆ ಇದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ, ಯಾಕಂದರೆ ಅವ್ರ ಹತ್ರ ಭೂಮಿ ಬಹಳ ಕಡಿಮೆ ಇತ್ತು, ಇದ್ದಿದ್ದು ಒಂದು ಎಕರೆ, ಇಲ್ಲಾಂದ್ರೆ ಇಲ್ಲ ಅನ್ನುವಂಥದ್ದು, ಹೌದಾ? ಸೊ ಅಲ್ಲದೆ ಜಮೀನ್ದಾರರು ಕಾಯ್ದೆ ಪ್ರಶ್ನಿಸಿ ನ್ಯಾಯಾಲಯ ಮೊರೆ ಹೋದರು. ಅಷ್ಟಕ್ಕೆ ಅವ್ರು ಸುಮ್ಮನೆ ಬಿಡ್ಲಿಲ್ರಿ, ಹೌದಾ? ಅವಾಗ ಏನಾಗ್ತದೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ ಅವ್ರು. ಆ ಸುಪ್ರೀಂ ಕೋರ್ಟಿಗೆ ಹೋದಾಗ ಅಲ್ಲಿ ಪ್ರಶ್ನೆಯನ್ನ ಮಾಡಿ, ಸೊ ಅವಾಗ ಏನಾಗ್ತದೆ, ಕಾಲ ವೇಸ್ಟ್ ಆಗುತ್ತೆ, ಸಮಯ ಹೋಗುತ್ತೆ. ಆವಾಗಾಗಿ ಅಲ್ಲಿ ಏನಾಗ್ತಾ ಇದೆ, ಸೊ ಇದು ಒಂದು ಸ್ವಲ್ಪ ಅಲ್ಲಿ ಡ್ರಾಬ್ಯಾಕ್ಸ್ ಆಗುವಂಥ ಒಂದು ಸಾಧ್ಯತೆಗಳು ಆಗತ್ತೆ ನೋಡಿ. ಹಾಗಾಗಿ ಕಾಯ್ದೆ ಜಾರಿ ವಿಳಂಬವಾಯಿತು, ವಿಳಂಬ ಅಂದ್ರೆ ಲೇಟ್ ಆಯಿತು. ಒಟ್ಟಾರೆಯಾಗಿ ಭೂ ಮಾಲೀಕತ್ವದಲ್ಲಿದ್ದ ಇಂದಿಗೂ ಅಸಮಾನತೆ ಮುಂದುವರೆದಿದೆ. ನಾನು ಯಾಕೆ ಈ ಪಾಯಿಂಟ್ ತೊಗೊಂಡಿನಿ ಅಂದರೆ ಇನ್ನೂ ಸಾಕಷ್ಟು ಬದಲಾವಣೆ ಆಗಿಲ್ಲ ನನ್ನ ಪ್ರಕಾರ. ಹಾಗಾಗಿ ಸೊ ನಾನು ಅದಕ್ಕೋಸ್ಕರ ಇದು ಒಂದು ವರ್ಡನ್ನು ಸೇರಿಸಿದ್ದೀನಿ ಸ್ನೇಹಿತರೆ, ಹೌದಾ? ಇದು ನನ್ನ ಕಂಟೆಂಟ್. ಯಾಕಂದರೆ ಸೊ ನನಗೆ ನಾನು ಗಮನಿಸಿರೋ ಪ್ರಕಾರ ಹತ್ತೊಂಬತ್ತು ನೂರ ಐವತ್ತರ ಹಿಡ್ಕೊಂಡು ತೊಂಬತ್ತರವರೆಗೆ ಏನೆಲ್ಲ ಸರ್ಕಾರ ಪ್ರಯತ್ನ ಮಾಡ್ತು, ಮಾಡಿದ್ರೂ ಸಹ ಇದು ಇವತ್ತಿಗೂ ಕೂಡ ಸಮಾನವಾಗಿ ಹಂಚಿಕೆ ಆಗಿಲ್ಲ, ಹೌದಾ? ನಮ್ಮ ಒಂದು ರಾಷ್ಟ್ರದ ಸಂಪತ್ತೇನಾಗಿದೆ ಅದು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಬೇಕಾಗಿತ್ತಲ್ಲ, ಅದು ಆಗಿಲ್ಲ, ಅದು ಕೃಷಿ ಕ್ಷೇತ್ರನೂ ಹೊರತಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಪಾಯಿಂಟ್ಸನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಎಸ್, ಇಷ್ಟು ಇದು ಮೊದಲೇ ಒಂದು ಕಂಟೆಂಟು. ನೆಕ್ಸ್ಟ್ ಕಂಟೆಂಟಿಗೆ ಹೋಗೋಣ ಸ್ನೇಹಿತರೆ, ಹಸಿರು ಕ್ರಾಂತಿ ಅಂತ ಹೇಳಿ, ಹೌದಾ? ನೆನ್ಪಿಟ್ಕೊಳ್ಳಿ. ಹಾಂ, ಹಸಿರು ಕ್ರಾಂತಿಯ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೀರಿ ಅಂತ.
ಇಲ್ಲಿ ಕ್ರಾಂತಿಗಳಂತಂದ್ರೇನು? ಬದಲಾವಣೆ, ಹೌದಾ? ಹಳೆಯ ಒಂದು ವ್ಯವಸ್ಥೆಗೂ ಹೊಸ ವ್ಯವಸ್ಥೆಗೆ ಆಗಿರುವಂಥ ತಿಕ್ಕಾಟಗಳು ನೆನಪಿರಲಿ ನಿಮ್ಗೆ, ಹೌದಾ? ಕ್ರಾಂತಿ ಅಂತಂದ್ರೇನು? ಹೊಸತನವನ್ನು ಕಂಡುಕೊಳ್ಳೋದು ಅಂತ, ಹೌದಾ? ಸಾಮಾನ್ಯವಾಗಿ ಹೇಳಬೇಕಾದ್ರೆ ಒಂದು ವ್ಯವಸ್ಥೆ ಇತ್ತು, ಹೌದಾ? ಅದು ಬಂಡವಾಳಶಾಹಿ ವ್ಯವಸ್ಥೆ ಇದೆ ಅಂತ ತಿಳ್ಕೊಳ್ಳಿ. ಅದನ್ನು ತೆಗೆದಾಕಿ ಇನ್ನೊಂದು ವ್ಯವಸ್ಥೆಯನ್ನು ತರುವಂಥದ್ದು, ಅಸ್ ಅದು ಮಿಶ್ರ ಆರ್ಥಿಕತೆ ಆಗಿರ್ಬೋದು, ಸಮಾಜವಾದಿ ಆಗಿರ್ಬೋದು, ಯಾವುದೇ ಹೊಸತನವನ್ನು ತರುವುದು ಅಂತ. ಇಲ್ಲಿ ಇಲ್ಲಿ ಹಸಿರು ಕ್ರಾಂತಿ ಅಂದರೆ ಸೊ ಉತ್ಪಾದನಾ ಸಾಧನಗಳನ್ನು ಬಳಸ್ಕೊಂಡು, ಯಾವುದು ಉತ್ಪಾದನಾ ಸಾಧನಗಳು? ಹೊಸ ಹೊಸ ತಂತ್ರಜ್ಞಾನ, ಹೌದಾ, ವಿಜ್ಞಾನ ಅಳವಡಿಸಿಕೊಂಡು, ನಾಲೆಜನ್ನು ಅಳವಡಿಸಿಕೊಂಡು ನಾವು ಹೆಚ್ಚೆಚ್ಚು ಉತ್ಪಾದನೆ ಮಾಡುವಂಥದ್ದು. ಅದು ಎಲ್ಲಿ ಹಸಿರು ಕ್ರಾಂತಿ ಅಂತಂದರೆ ಅದು ಎದಕ್ಕೆ ಅಂತಂದರೆ ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟಂತೆ, ಹೌದಾ? ಸೊ ಅದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ಸೊ ನಿಮ್ಗೆ ಗೊತ್ತಿದೆ, ಸೊ ಏನಾಗುತ್ತೆ ಅಂದರೆ ಸೊ ಎಮ್ ಎಸ್ ಸ್ವಾಮಿನಾಥನ್ ಅಂತ ನೀವು ಕೇಳಿದ್ರಿ, ಅವರಿಂದ ಈ ಒಂದು ಹೊಸತನವನ್ನು ಬದಲಾವಣೆಗಳ ಆಗತ್ತೆ, ಹೌದಾ? ಹಸಿರು ಕ್ರಾಂತಿಯ ಹರಿಕಾರ ಅಂತೇಳಿ ನಾವು ಅವರನ್ನು ಕರಿಬೇಕಾಗತ್ತೆ, ಹೌದಾ? ಸೊ ಅದಕ್ಕೆ ಒಂದು ಕಮಿಟಿನೂ ಇರುತ್ತೆ, ಸೊ ಶಿವರಾಮ್ ಬಿ ಶಿವರಾಮ್ ಅಂತೇಳಿ, ಸೊ ಅವರ ಒಂದು ಕಮಿಟಿಯ ನೇತೃತ್ವದಿಂದ ಇವೆಲ್ಲನೂ ಯೋಜನೆಗಳು ಒಂದೊಂದಾಗಿ ಬರ್ತಾ ಆಗತ್ತಾ ಬರುತ್ತೆ. ಸೊ ಅದರಲ್ಲಿ ಸಾಕಷ್ಟು ಕ್ರಾಂತಿಗಳಾಗಿ ಹೋಗಿದೆ ಸ್ನೇಹಿತರೆ ಆ ಸಂದರ್ಭದಲ್ಲಿ. ಒಂದಿದು ಹಸಿರು ಕ್ರಾಂತಿ ಭಾಳಷ್ಟು ಇಂಪಾರ್ಟೆಂಟ್ ಇರೋದ್ರಿಂದ ಅದನ್ನು ಕ್ವಶನ್ ಬರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಡೀಟೇಲ್ಸ್ ಆಗಿ ತೊಗೋಬೇಕಾಗತ್ತೆ, ತೊಗೊಂಡಿದ್ದೀನಿ. ಅದು ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಅಂತಂದು ಮುಂದೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಪಾಯಿಂಟ್ಸು ನಿಮ್ಗೆ ಹೇಳಬೇಕಾಗಿದೆ ಸ್ನೇಹಿತರೆ. ಈ ಹಸಿರು ಕ್ರಾಂತಿಯ ಜೊತೆ ಜೊತೆಗೆ ಏನು ಮಾಡ್ತಾ ಇದ್ದೀವಿ, ಶ್ವೇತ ಕ್ರಾಂತಿ ಅಂತ ಆಗುತ್ತೆ, ಹೌದಾ? ಈ ಶ್ವೇತ ಕ್ರಾಂತಿ ಎದಕ್ಕೆ ಅಂತಂದರೆ ನೆನ್ಪಿಟ್ಕೊಳ್ಳಿ, ಈ ಶ್ವೇತ ಕ್ರಾಂತಿ ಅಂದರೆ ಎದಕ್ಕೆ ಅಂತಂದರೆ ಹಾಲಿನ ಕ್ರಾಂತಿ ಅಂತ. ಹಾಲಿನ ಮತ್ತು ಹಾಲಿನ ಉತ್ಪನ್ನಗಳನ್ನು ಹೆಚ್ಚಿನ ಮಾಡುವಂಥ ಒಂದು ಕ್ರಾಂತಿಯೇ ಅದು ಶ್ವೇತ ಕ್ರಾಂತಿ ಅಂತ, ಹೌದಾ? ಶ್ವೇತ ಅಂದರೆ ಬಿಳಿ, ನೆನ್ಪಿಟ್ಕೊಳ್ಳಿ, ಹಾಲು, ಹೌದಾ? ಸೊ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ನೀಲಿ ಕ್ರಾಂತಿ ಅಂತ ಕರಿತೀವಿ, ಹೌದಾ? ನೀಲು ಕ್ರಾಂತಿ ಅಂತಂದ್ರೆ ಇದು ಎದಕ್ಕೆ ಸಂಬಂಧಪಟ್ಟಂತೆ ಇದೆ ಅಂದರೆ ಸಮುದ್ರ, ಸಮುದ್ರದಲ್ಲಿ ಉತ್ಪನ್ನ ಆಗುವಂಥ ಮೀನುಗಳು ನೆನ್ಪಿಟ್ಕೊಳ್ಳಿ, ಹೌದಾ? ಮೀನಿನ ಉತ್ಪಾದನೆ ಆಗುವಂಥ ಒಂದು ಕ್ರಾಂತಿಯನ್ನು ನೀಲಿ ಕ್ರಾಂತಿ ಅಂತ ಕರಿತೀವಿ. ಅದಾದ ನಂತರ ನೆಕ್ಸ್ಟು ಕೆಂಪು ಕ್ರಾಂತಿ ಅಂತ ಬರುತ್ತೆ ಸ್ನೇಹಿತರೆ. ಇದು ನಿಮ್ಗೆ ನಾಲೆಜ್ ಗೊತ್ತಿರಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸರ್ ಎಕ್ಸಾಮಿಗೆ ಬರುತ್ತೆ ಏನ್ರಿ, ಬರಿಬೇಕೇನ್ರಿ? ಇಲ್ಲ, ಹೌದಾ? ಎಕ್ಸಾಮಿಗೆ ಏನು ಬರೆಯುವಂಥ ಅವಶ್ಯಕತೆ ಇಲ್ಲ, ಬಟ್ ನಮ್ಗೆ ಸ್ವಲ್ಪ ಜ್ಞಾನ ಬೇಕಾಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಹೇಳಬೇಕು. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ಕೆಂಪು ಕ್ರಾಂತಿ ಅಂತ, ಹೌದಾ? ಕೆಂಪು ಅಂದರೆ ರೆಡ್, ನಿಮ್ಗೆ ಗೊತ್ತಿದೆ, ಏನಿರ್ಬೋದು ಹೇಳಿ? ಎಸ್, ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಟೊಮೊಟೊ ಮತ್ತು ಮಾಂಸ ಅಂತ ಕರಿತಾ ಇದೀವಿ, ಎರಡಿದೆ, ಹೌದಾ? ಟೊಮೊಟೊನೂ ಇದೆ, ಪ್ಲಸ್ ಇನ್ನೊಂದು ಏನಂತಂದರೆ ಮಾಂಸ. ಈ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಆಗಬೇಕು ಅಂತೇಳಿ ಅದಕ್ಕೆ ಒಂದು ಪ್ರಯತ್ನನ ಮಾಡಿರುವಂಥ ಕ್ರಾಂತಿ ಅದು ಯಾವುದು? ಕೆಂಪು ಕ್ರಾಂತಿ ಅಂತ ಕರಿತಾ ಇದ್ದೀವಿ ನೋಡಿ. ಸೊ ಇಲ್ಲಿ ಬಿಳಿ ಕ್ರಾಂತಿ ಆಯಿತು, ಹಸಿರು ಕ್ರಾಂತಿ ಆಯಿತು, ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ ಡೀಟೇಲ್ ಆಗಿ, ವೇಟ್ ಮಾಡಿ. ನೆಕ್ಸ್ಟ್ ಕೆಂಪು ಕ್ರಾಂತಿ ಆಯಿತು, ನೆಕ್ಸ್ಟ್ ನೀಲಿ ಕ್ರಾಂತಿ ಆಯಿತು. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ಹಳದಿ ಕ್ರಾಂತಿ ಅಂತ, ಹೌದಾ? ಹಳದಿ ಹಳದಿ ಅಂತಂದ್ರೆ ಇದು ಎದಕ್ಕೆ ಸಂಬಂಧಪಟ್ಟಂತೆ ಇದೆ ಅಂದರೆ ಸೀಡ್ಸ್ಗಳ ಬಗ್ಗೆ. ಸೀಡ್ಸ್ ಅಂದರೆ ಯಾವ್ದ್ರಿ? ಆಯಿಲ್ ಸೀಡ್ಸ್ಗಳೇನಿದಾವಲ್ರಿ, ಅಂದರೆ ಯಾವುದು ನಿಮಗೆ ಹೇಳ್ಬೋದು, ಸೋಯಾಬೀನ್ ಆಗಿರ್ಬೋದು, ಹೌದಾ, ಶೇಂಗಾ ಆಗಿರ್ಬೋದು, ನೆಲಗಡಲೆ ಅಂತ ಕರಿತಾ ಇದ್ದೀವಿ ಅದಾಗಿರ್ಬೋದು, ಹೌದಾ. ನೆಕ್ಸ್ಟು ಸೂರ್ಯಕಾಂತಿ ಅಂತ, ಹೌದಾ, ಕುಸುಬಿ ಅಂತ, ಇವೆಲ್ಲನೂ ಕೂಡ. ಸೊ ಆಯಿಲ್ ಪ್ರಾಡಕ್ಟ್ಸ್ ಸೀಡ್ಸನ್ನು ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು ಅನ್ನುವಂಥದ್ದು ನೋಡಿ ಸ್ನೇಹಿತರೆ. ಹಾಂ, ಇದಾದ ನಂತರ ನೆಕ್ಸ್ಟ್ ಬರುತ್ತೆ ಬೆಳ್ಳಿ ಕ್ರಾಂತಿ ಅಂತ ಬರುತ್ತೆ ಸ್ನೇಹಿತರೆ. ಬೆಳ್ಳಿ ಅಂದರೆ ನಿಮ್ಗೆ ಗೊತ್ತಿದೆ, ಸೊ ವೈಟ್ ಇರುವಂಥದ್ದು ಯಾವುದು, ಮೊಟ್ಟೆ, ಹೌದಾ. ಸೊ ಮೊಟ್ಟೆ ಅಂಥೇಳಿ. ಸೊ ಇವೆಲ್ಲನೂ ಕೂಡ ಏನಾಗುತ್ತೆ ಅಂದರೆ, ಸೊ ಯಾವಾಗ ಈ ಹಸಿರು ಕ್ರಾಂತಿಯನ್ನು ಬರುತ್ತೆ ಅಲ್ಲ, ಸಾವಿರದ ಹತ್ತೊಂಬತ್ತು ನೂರ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸಾವಿರದ ಹತ್ತೊಂಬತ್ತು ನೂರ ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತು ಮಧ್ಯೆ ಈ ಒಂದು ಟೈಮ್ನಲ್ಲಿ ಇವೆಲ್ಲನೂ ಕೂಡ ಬದಲಾವಣೆಗಳಾಗತ್ತೆ, ಕ್ರಾಂತಿಕಾರಿಯಾದಂಥ ಬದಲಾವಣೆ ಆಗುತ್ತೆ. ಸೊ ಅದನ್ನೇ ನಾವು ಇವತ್ತು ಹಸಿರು ಕ್ರಾಂತಿ ಅಂತೇಳಿ ಕರೆದಿದ್ದೀವಿ. ಅದು ಫಸ್ಟು ಪ್ರಾರಂಭ ಆಗಿರುವಂಥದ್ದು ಪಂಜಾಬ, ಹರಿಯಾಣ, ನೆಕ್ಸ್ಟ್ ಆಂಧ್ರ ಪ್ರದೇಶ, ತಮಿಳುನಾಡು ಈ ಭಾಗದಲ್ಲಿ ಜಾಸ್ತಿ ಅದನ್ನೇನಾಗುತ್ತೆ ಅಂದರೆ ಅದರದ್ದು ಇಂಪ್ಲಿಮೆಂಟೇಷನ್ ಆಗತ್ತೆ ಸ್ನೇಹಿತರೆ. ಇದು ನಿಮ್ಗೆ ಗೊತ್ತಿರಬೇಕು, ಅದಕ್ಕೋಸ್ಕರ, ಹೌದಾ. ನೋಡಿ, ಅದನ್ನೇ ನಾನು ಪಾಯಿಂಟ್ಸನ್ನು ಇಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ನಿಮಿಷ ಸ್ನೇಹಿತರೆ. ಸೊ ಇದು ಪೂರ್ತಿ ಹೋಯ್ತಲ್ಲ, ಓಕೆ. ಅಲ್ಲಿಂದ ತಗೊಳ್ತಾ ಇದ್ದೀನಿ ನೋಡ್ರಿ, ಹಸಿರು ಕ್ರಾಂತಿ ಅನ್ನುವಂಥದ್ದು ಏನಿದೆ ಅಂತ, ಹೌದಾ. ಸ್ವತಂತ್ರ ಸಂದರ್ಭದಲ್ಲಿ ದೇಶದಲ್ಲಿ ಶೇಕಡ ಎಪ್ಪತ್ತೈದು, ನೆನ್ಪಿಟ್ಕೊಳ್ಳಿ, ನೂರಕ್ಕೆ ಎಪ್ಪತ್ತೈದು ಜನ ಅಂತ, ಹೌದಾ. ಎಪ್ಪತ್ತೈದು ಜನ ಕೃಷಿ ಅವಲಂಬಿಸಿದ್ದರು, ಹೌದು, ಹೌದಾ. ರೈತರು ಕೃಷಿಗಾಗಿ ಮಾನ್ಸೂನ್ ಮಳೆ ಅತ್ ಅವಲಂಬಿಸಿದ್ದರಿಂದ ಹಳೆಯ ತಂತ್ರಜ್ಞಾನದ ಬಳಕೆಯಿಂದ ಹಾಗೂ ಮೂಲ ಸೌಕರ್ಯ ಸೌಕರ್ಯಗಳ ಕೊರತೆಯಿಂದಾಗಿ ರೈತರು ತೊಂದರೆಗೀಡಾದರು, ಹೌದು, ಹೌದಾ. ಸೊ ಈ ಸಮಸ್ಯೆಯನ್ನು ಹಸಿರು ಕ್ರಾಂತಿ ನಿವಾರಿಸಿತು. ಇದೆಲ್ಲನೂ ಕೂಡ ಏನಾಗುತ್ತೆ, ಸೊ ಅದನ್ನು ನಿವಾರಿಸಿ ಹೊಸದಾದಂಥ ಒಂದು ಹೊಸತನವನ್ನು ತರುತ್ತೆ, ಚೈತನ್ಯನ ತರುತ್ತೆ, ಹೌದಾ. ಹಸಿರು ಕ್ರಾಂತಿ ಆಹಾರ ಧಾನ್ಯಗಳಲ್ಲಿ ಉತ್ಪಾದನೆಯಲ್ಲಾದ ಗಮನಾರ್ಹ ಬದಲಾವಣೆ ಅಥವಾ ಗಮನಾರ್ಹದ ಗಮನಾರ್ಹ ಸೊ ಪ್ರಮಾಣದಲ್ಲಿ ಬದಲಾವಣೆ ಹಸಿರು ಕ್ರಾಂತಿ ಅಂತ, ಹೌದಾ. ನಾವು ಏನು ಅನ್ಕೊಂಡಿವಲ್ಲ ಅದಕ್ಕಿಂತಲೂ ಜಾಸ್ತಿಯ ಒಂದು ಉತ್ಪಾದನೆ ಆಯಿತು. ಯಾಕೆ, ಒಂದು ಕಡೆ ಏನಾಗ್ತಾ ಇದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ದೇಶದ್ದು, ನೆನ್ಪಿಟ್ಕೊಳ್ರಿ. ಆ ಜನಸಂಖ್ಯೆಗೆ ಹೆಚ್ಚಾಗಿರುವಂಥ ಒಂದು ಪ್ರಯತ್ನದಲ್ಲಿ ಇಲ್ಲಿ ಏನಾಗ್ತಾ ಇದೆ ಅಂದರೆ ಆ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಯಾವುದೇ ರೀತಿಯಾದಂಥ ಒಂದು ಬದಲಾವಣೆಗಳು ಆಗಲಿಲ್ಲ ಯಾವುದು ಭಾರತ ಸರ್ಕಾರ. ಅದಕ್ಕೇನು ಮಾಡ್ತು ಅಂದರೆ ಹಸಿರು ಕ್ರಾಂತಿ ಅನ್ನುವಂಥದ್ದು ತಂತು ಅಂತ ನೆನಪಿರಲಿ ಸ್ನೇಹಿತರೆ. ಈ ಹಸಿರು ಕ್ರಾಂತಿ ಇಲ್ಲಿಂದ ಏನಾಗುತ್ತೆ ಅಂದರೆ ಸಾವಿರದ ಒಂಬೈನೂರ ಅರವತ್ತರ ಹಿಡ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತರ ಮಧ್ಯ ದಶಕದಲ್ಲಿ, ನೆನಪಿರಲಿ ನಿಮಗೆ. ಇದನ್ನೇನಾಗುತ್ತೆ ಅಂದರೆ ಸಾಕಷ್ಟು ಬದಲಾವಣೆಯನ್ನು, ಕ್ರಾಂತಿಕಾರಿಯಾದಂಥ ಬದಲಾವಣೆ ತರುತ್ತೆ, ಇದು ನೆನಪಿರಲಿ ನಿಮಗೆ. ಸೊ ನೆಕ್ಸ್ಟ್ ನೋಡಿ, ಈ ಒಂದು ಅವಧಿ ಆದ ನಂತರ, ಹೌದಾ, ಈ ಅವಧಿ ಅಂತಂದರೆ ಯಾವುದು, ಹಸಿರು ಕ್ರಾಂತಿಯ ಒಂದು ಸಂದರ್ಭವನ್ನು ತೆಗೆದುಕೊಂಡಾಗ ಸೊ ಮುಂದಿನ ಅವಧಿಯಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಇಷ್ಟು ಇಲ್ಲಿ ಒಂದು ಮೂರು ಪಾಯಿಂಟ್ಸನ್ನು ನಿಮಗೆ ಹೇಳ್ತೀನಿ, ಹೌದಾ. ಈ ಅವಧಿಯಲ್ಲಿ ರೈತರು ಅಧಿಕ ಇಳುವರಿ ನೀಡುವಂಥ ಎಚ್ why we ಅಂತ, ಹೌದಾ, ಮತ್ತು ಎಚ್ ಐ ವಿ ಅಲ್ಲ ಸ್ನೇಹಿತರೆ, ಅದಕ್ಕೆ ಹೇಳ್ತಾ ಇದ್ದೀನಿ ಎಚ್ why we ಅಂತ, ಹೈ ಈಲ್ಡ್ ವೆರೈಟೀಸ್. ಸೊ ಏನು ಕರಿತಾ ಇದ್ದೀವಿ ಅಂದರೆ ಇದು ಸೀಡ್ಸ್ ಅಂತ ಕರಿತಾ, ಯಾವುದು ಹಾಂ ಎಚ್ why we ಅಂತ, ಹಾಂ ವೆರೈಟೀಸ್ ಅಂತ ಕರಿತಾ ಇದ್ದೀವಿ, ಹೌದಾ? ಎಚ್ ಅಂತಂದರೆ ಹೈ, ಸೊ ವೈ ಅಂದರೆ ಈಲ್ಡ್, ವೆರೈಟೀಸ್ ಅಂತ, ವಿ ಅಂದರೆ, ಹೌದಾ? ಕರೆಕ್ಟ್. ಇದನ್ನೇ ನಾವು ಕನ್ನಡದಲ್ಲಿ ಅಧಿಕ ಇಳುವರಿ ನೀಡುವಂಥ ಬೀಜಗಳು, ಬಿತ್ತನೆ ಬೀಜಗಳು ಅಂತ, ಹೌದಾ? ಸೊ ಅದಕ್ಕೂ ಸಾಕಷ್ಟು ಬೇರೆ ಬೇರೆ ಒಂದು ಇದು ಇದೆ ರೀ, ಯಾವ್ಯಾವ ಇದೆ. ಸೊ ಹದಿನಾಲ್ಕು, ಹದಿನೆಂಟು, ಇಪ್ಪತ್ನಾಲ್ಕು ಹಿಂಗೇನೋ ಇದೆ. ನೀವು ಅದನ್ನು ಡೆ ಬೇಕಾದರೆ ಡೈರೆಕ್ಟಾಗಿ ನೀವು ಎನ್ ಸಿ ಆರ್ ಟಿ ಬುಕ್ಕನ್ನು ನೀವು ನೋಡ್ಬೋದು, ಅದರಲ್ಲೆಲ್ಲ ಕೊಟ್ಟಿದ್ದಾನೆ, ಹೌದಾ? ಹೊಸ ಹೊಸ ತಳಿಗಳು ಆವಾಗೇ ಬಂದಿತ್ತು. ಅದು ಫಸ್ಟ್ ಪ್ರಯತ್ನ ನಿಮ್ಗೆ ಗೊತ್ತಿದೆ, ಗೋಧಿ ಮತ್ತು ಅಕ್ಕಿಯಲ್ಲಿ ನಾವು ಅದನ್ನು ಏನು ಮಾಡಿದ್ವಿ, ಫಸ್ಟ್ ಇಂಪ್ಲಿಮೆಂಟೇಷನ್ ಮಾಡಿ, ನೆನಪಿರಲಿ ಸ್ನೇಹಿತರೆ. ಇದಾದ ನಂತರ ಇದಲ್ಲದೆ ಸೊ ಸಮರ್ಪಕ ನೀರಿನ ಪೂರೈಕೆಯ, ಹೌದಾ, ಜೊತೆಗೆ ರಸಗೊಬ್ಬರ, ಕ್ರಿಮಿನಾಶಕಗಳನ್ನು ಸರಿಯಾಗಿ ಮಿಶ್ರ, ಹೌದಾ, ಪ್ರಮಾಣದಲ್ಲಿ ಬಳಸಬೇಕಾಯಿತು. ಅವಾಗೇನಾಯಿತು, ಇದಕ್ಕೆ ಸೊ ಸರಿಯಾದಂಥ ಪ್ರಮಾಣದಲ್ಲಿ ಒಂದಿಷ್ಟು ರೈತರಿಗೆ ರಸಗೊಬ್ಬರಗಳು ಸಿಗುತ್ತು, ಕ್ರಿಮಿನಾಶಕಗಳು ಸಿಕ್ಕು. ಅದಾದ ನಂತರ ಇವೆಲ್ಲನೂ ಕೂಡ ಯಾವ ಪ್ರಮಾಣದಲ್ಲಿ ಬಳಸ್ಬೇಕು ಅನ್ನುವಂಥದ್ದು ಒಂದು ಐಡಿಯಾ ಬಂತು. ಇಲ್ಲಿಂದ ಅವಾಗ ಸ್ವಲ್ಪ ಮಟ್ಟಿಗೆ ಏನಾಗ್ತಾ ಇದೆ, ಒಂದು ಕೃಷಿ ಕ್ಷೇತ್ರ ಬದಲಾವಣೆ ಆಗ್ತಾ ಬಂತು ಅಂತ ನೆನಪಿರಲಿ ನಿಮಗೆ, ಹೌದಾ? ಇದರ ಫಲವಾಗಿ ಸಾವಿರದ ಒಂಬೈನೂರ ಅರವತ್ತು ಸಾವಿರದ ಒಂಬೈನೂರ ಎಪ್ಪತ್ತು, ಹೌದಾ, ರ ಮಧ್ಯ ನೋಡ್ರಿ, ಈ ವರ್ಡ್ ಭಾಳ ಇಂಪಾರ್ಟೆಂಟ್ ಅದ. ಇದನ್ನೇ ನಿಮಗೆ ಏನು ಮಾಡ್ತಾ ಇದ್ದಾನೆ, ಚೂಸ್ the correct ಆನ್ಸರಲ್ಲಿ ಒಂದು ಕ್ವಶನ್ಸ್ ಹಾಕುತ್ತೇನೆ ಸ್ನೇಹಿತರೆ. ಹಸಿರು ಕ್ರಾಂತಿ ಮೊದಲನೇ ಹಂತ ಅಂತ ಕೇಳ್ತಾನೆ. ಅವಾಗ ಮೊದಲನೇ ಹಂತ ಅಂತಂದರೆ ಇದು ಗೊತ್ತಿರ್ಬೇಕು ನಿಮ್ಗೆ, ಹತ್ತೊಂಬತ್ತು ನೂರ ಅರವತ್ತು, ಹೌದಾ? ಆಲ್ರೆಡಿ ನಿಮಗೆ ಒಂದು ಅಂಕನ ಹೇಳಬೇಕಾದ್ರೆ ಹೇಳಿದ್ದೀನಿ ಇದು, ಹೌದಾ? ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ಮಧ್ಯಭಾಗ ಅಂತ ನೀವು ನೆನ್ಪಿಟ್ಕೊಳ್ರಿ, ಹೌದಾ? ಅದಕ್ಕೆ ಆ ಮಧ್ಯೆ ಒಂದು ಅವಧಿಯಲ್ಲಿ ಪಂಜಾಬ್, ಹಾಂ ಹೌದಾ, ಮತ್ತೆ ಇನ್ನೊಂದು ಯಾವುದು ಅಂತಂದ್ರೆ ಆಂಧ್ರ ಪ್ರದೇಶ, ತಮಿಳುನಾಡುಗಳಲ್ಲಿ ಹಸಿರು ಕ್ರಾಂತಿಯನ್ನು ಸೊ ಏನಾಯಿತು, ಸ್ಟಾರ್ಟ್ ಆಯಿತು. ಇದಾದ ನಂತರ ನೆಕ್ಸ್ಟ್ ದೇಶದಾದ್ಯಂತ, ಭಾರತದಾದ್ಯಂತ ಎಲ್ಲ ಕಡೆ ಇದ್ರದ್ದು ಒಂದು ಪ್ರಮುಖವಾದಂಥ ಪಾತ್ರ ವಹಿಸ್ತಾ ಬರುತ್ತೆ ಸ್ನೇಹಿತರೆ. ಇದಂತೂ ನಿಮ್ಗೆ ಗೊತ್ತಿದೆ, ಹೌದಾ? ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅದಾದ ನಂತರ ನೆಕ್ಸ್ಟ್ ಒಂದು ಕಾಂಟ್ ಕಂಟೆಂಟನ್ನು ತಗೊಳ್ಳೋಣ. ಎಸ್, ಇಲ್ಲಿ ನೋಡಿ. ಸೊ ಇಲ್ಲಿ ಏನು ಮಾಡೋಣ, ಬೇರೆ ಕಂಟೆಂಟನ್ನು ಏನು ಮಾಡೋಣ ರೀ, ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ಸೊ ಇಲ್ಲಿಂದ ತಗೋತೀನಿ ನೋಡಿ ಸ್ನೇಹಿತರೆ, ಸ್ವಲ್ಪ ಕಟ್ಟಾಗ್ಲತ್ತದ. ಎಸ್, ಸೊ ಇವಾಗ ಮಾರ್ಕ್ ಮಾಡ್ಕೊಳ್ತೀನಿ ರೀ. ಹಾಂ, ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಮ್ಗೆ ಏನಾಗ್ತದೆ, ನಿಮ್ಮ ಮೈಂಡ ಬೇರೆ ಕಡೆ ಹೋಗೋದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ, ಹೌದಾ? ಸೊ ಈ ಕಡೆ ನೋಡಿ. ಸೊ ನೆಕ್ಸ್ಟ್ ಎರಡನೇ ಹಂತ, ಹೌದಾ? ಮೊದಲನೇ ಹಂತ ಮತ್ತು ಎರಡನೇ ಹಂತ. ಎರಡನೇ ಹಂತ ಏನಾಗ್ತದ, ಹಸಿರು ಕ್ರಾಂತಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಎಂಬತ್ತರ ಮಧ್ಯಭಾಗದಲ್ಲಿ ಆಗುತ್ತೆ, ಹೌದಾ? ಅಲ್ಲಿ ಅರವತ್ತರಿಂದ ಎಪ್ಪತ್ತು ಮಧ್ಯಭಾಗ ಇತ್ತು, ಸೊ ಮಧ್ಯಾವಧಿ ಇತ್ತು. ಇಲ್ಲಿ ಏನಾಗ್ತಾ ಇದೆ, ಎಪ್ಪತ್ತರಿಂದ ಎಂಬತ್ತರ ಒಂದು ಮಧ್ಯಾವಧಿ. ಈ ಅವಧಿ ಒಳಗ ಬಹುತೇಕ ರಾಜ್ಯಗಳಿಗೆ ಪಸರಿಸಿತು ಅಥವಾ ಹರಡಿತು, ಹೌದಾ? ಹೌದು. ಭಾರತದ ಆಹಾರ ಧಾನ್ಯದಲ್ಲಿ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಆಯಿತು, ಹೌದಾ? ಅವಾಗೇನಾಯಿತು, ಸೊ ಹಸಿರು ಕ್ರಾಂತಿಯಿಂದಾಗಿ ನಾವು ಅದೇ ಕ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಉತ್ಪಾದನೆ ಮಾಡಲು ಸಾಧ್ಯ ಆಯಿತು ಅಂತ, ಹೌದಾ? ಈ ಬೆಳವಣಿಗೆಯಿಂದಾಗಿ ದೊಡ್ಡ ರೈತರಿಗೆ ಪ್ರಯೋಜನವಾಯಿತು. ಇದರಿಂದ ಸಣ್ಣ ರೈತರಿಗೆ ಮ ಹಾಗೂ ದೊಡ್ಡ ರೈತರ ನಡುವಿನ ಒಂದು ಅಂತರ ಹೆಚ್ಚಾಗ್ತಾ ಬಂತು, ಹೌದಾ? ಅಲ್ಲದೆ ಈ ತಂತ್ರಜ್ಞಾನ ಆಪತ್ತುಗಳಿಂದ ಮುಕ್ತವಾಗಲಿಲ್ಲ. ಅವಾಗೇನಾಯ್ತು ರೀ, ಹೊಸ ಹೊಸದು ಬರೋದ್ರಿಂದಾಗಿ ಅದ್ರದ್ದು ಸೈಡ್ ಎಫೆಕ್ಟ್ಸು ಸ್ವಲ್ಪ ಬರ್ತಾ ಬಂತು, ಹೌದಾ? ಸೊ ಆ ಒಂದು ಅದರಿಂದ ಸ್ವಲ್ಪ ನಮಗೆ ಒಂದಿಷ್ಟು ಆಪತ್ತುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೌದಾ? ಬಟ್ ಕಣ್ ಕ್ವಾಂಟಿಟಿ ಜಾಸ್ತಿ ಸಿಗ್ತಾ ಇದೆ, ಸೊ ಮತ್ತು ಅದರ ಕ್ವಾಲಿಟಿ ಸ್ವಲ್ಪ ಅಲ್ಲಿ ಇಲ್ಲಿ ಒಂದಿಷ್ಟು ಅದರದ್ದು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗಿತ್ತು ಅಂತ.
ಸಣ್ಣ ರೈತರ ಪರಿಸ್ಥಿತಿ ಸುಧಾರಿಸಲು ಸರ್ಕಾರ ಕಡಿಮೆ ಬಡ್ಡಿ ದರದಲ್ಲಿ ಸಾಲ, ರಿಯಾಯಿತಿ ದರದಲ್ಲಿ ಗೊಬ್ಬರ, ಹೌದಾ, ಸೊ ಒದಗಿಸುವುದರಿಂದಾಗಿ ಸೊ ಸಣ್ಣ ರೈತರು ಕೃಷಿ ಆದಾನವನ್ನು ಪಡೆಯುವಂತಾಯಿತು. ಆದಾನ ಅಂತಂದರೆ ಸೊ ಏನು ಒಳಗ ಅವಕಾಶಗಳ ಅವಶ್ಯಕತೆ ಬೇಕಲ್ರಿ, ನೀಡ್ಸ್ಗಳು ಬೇಕಲ್ಲ, ರಿಕ್ವೈರ್ಮೆಂಟ್ಸ್ಗಳು ಬೇಕಲ್ಲ, ಅದನ್ನು ನಾವು ಆದಾನ ಅಂತ ಕರಿತಾ ಇದ್ದೀವಿ, ಹೌದಾ. ಸೊ ಕೃಷಿ ಮಾಡಬೇಕಾದ್ರೆ ಉಳುಮೆ ಮಾಡೋಕ್ಕೆ ಮಷಿನ್ಸ್ ಬೇಕು, ಇಕ್ವಿಪ್ಮೆಂಟ್ಸ್ಗಳು ಬೇಕು, ಹೌದಾ, ಇವೆಲ್ಲ ಬೇಕು, ರಾಶಿ ಮಾಡ್ಲಿಕ್ಕೆ ಮಷಿನ್ಸು ಇವೆಲ್ಲ ಬೇಕಲ್ರಿ. ಅವುಗಳನ್ನು ಅವಾಗವಾಗ ಕಡಿಮೆ ರೇಟ್ನಲ್ಲಿ ಕೊಡುವಂಥ ಒಂದು ಅವಕಾಶ, ಹೌದಾ, ರೈತರಿಗೆ, ಸಣ್ಣ ರೈತರಿಗೆ ಈ ಅವಕಾಶಗಳು ಸಾಕಷ್ಟು ಬಂದಿದೆ ಇವತ್ತು. ಇದರಿಂದ ಸೊ ಹಸಿರು ಕ್ರಾಂತಿಯ ಪ್ರಯೋಜನ ಎಲ್ಲ ರೈತರಿಗೆ ಸಿಗುವಂತಾಯಿತು. ಇದು ಎಲ್ಲರಿಗೂ ಸಿಗಂಗ ಮಾಡ್ತು ಕೇಂದ್ರ ಸರ್ಕಾರ. ತಂತ್ರಜ್ಞಾನದಲ್ಲಿನ ದೋಷ ಸರಿಪಡಿಸಲು ಸೊ ಸರ್ಕಾರ ಸಂಶೋಧನಾ ಸಂಸ್ಥೆಗಳನ್ನು ಸ್ಥಾಪಿಸಲಾಯಿತು. ಅದಕ್ಕೆ ಕೃಷಿ ವಿಶ್ವವಿದ್ಯಾಲಯಗಳು ಹುಟ್ಟು ಹುಟ್ಟುದು ನೆನಪಿರಲಿ ನಿಮಗೆ, ಹೌದಾ. ಸೊ ಇದರಿಂದ ರೈತರು ಕೀಟನಾಶಕಗಳಂಥ ಸಮಸ್ಯೆಗಳನ್ನು ಹೋಗಲಾಡಿಸಲು ಸಾಧ್ಯವಾಯಿತು, ಹೌದಾ. ಸೊ ಅದರಿಂದ ಏನಾಯಿತು, ಹೊಸ ಹೊಸ ತನ್ ತಂತ್ರಜ್ಞಾನ, ಹೊಸ ಹೊಸ ಮಾಹಿತಿ, ಇವುಗಳಿಂದ ಏನಾದ್ರು ಚೇಂಜಸ್ಗಳು ಆಯ್ತಲ್ರಿ, ಅದರಿಂದ ಒಂದಿಷ್ಟು ಡಿಫೆಕ್ಟ್ಗಳು ಬರ್ತು, ವೈರಸ್ಗಳು ಬರ್ತಾ ಇದ್ದು, ಕೀಟನಾಶಕಗಳನ್ನು ಸೊ ಅಭಿವೃದ್ಧಿಪಡಿಸಿ ಅದನ್ನು ಸಿಂಪಡಿಸೋಕ್ಕೆ ಒಂದಿದು ಮಾಡ್ತು. ಇವೆಲ್ಲನೂ ಕೂಡ ಒಂದು ಹಸಿರು ಕ್ರಾಂತಿಯ ಒಂದು ಏನಂತಂತಂದರೆ ಬದಲಾವಣೆಗಳು ಅಂತ ಭಾರತ ದೇಶದಲ್ಲಿ ಒಂದಿಷ್ಟು ಪ್ರಗತಿ ಆಗಿದೆ ಸ್ನೇಹಿತರೆ ಇದರಿಂದ. ಹ್ಞೂ ಸೊ ಅದಕ್ಕೋಸ್ಕರ ಇದು ಒಂದು ನಮಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ಇಷ್ಟು ನಿಮ್ಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ ನಾನು. ಸೊ ಇವತ್ತು ವಿಡಿಯೋ ಸ್ವಲ್ಪ ಲೆಂತಿ ಅನಿಸಿರ್ಬೋದು ಖಂಡಿತವಾಗ್ಲೂ, ಯಾಕಂದರೆ ಎರಡು ಕಂಟೆಂಟ್ ಒಂದರಲ್ಲೇ ತೊಗೊಂಡಿದ್ದೀನಿ, ಇನ್ನೂ ಎರಡು ಇದಾವೆ ಕ್ವಶನ್ಸು, ಅದನ್ನ ನಾಳೆ ಕಂಟೆಂಟಲ್ಲಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸೊ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ, ಹೌದಾ. ಎಲ್ಲೋ.